ಯಾರೆಲ್ಲ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಿದ್ದೀರಾ, ದಯವಿಟ್ಟು ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Hi friends, welcome back to my channel Lakshmi Puneeth lifestyle. Friends ಎಲ್ಲ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನನ್ನ ಒಂದು ನಾನು ಇಷ್ಟು ದಿನ ಆದರೂ ನಾನು ಇಂಟ್ರೊಡಕ್ಷನನ್ನು ಮಾಡ್ಕೊಂಡಿಲ್ಲ ನನ್ನ ಒಂದು ಚಾನಲಲ್ಲಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಹಾಗೆಯೇ ಕೆಲವೊಂದು ವಿಷಯಗಳನ್ನ ನಾನು ಶೇರ್ ಮಾಡ್ಕೊಂಡಿಲ್ಲ, ಸೊ ಅದನ್ನು ಕೂಡ ಇವತ್ತು ಶೇರ್ ಮಾಡ್ಕೊತಿದ್ದೀನಿ. ಯಾಕೆ ಅಂತಂದರೆ ಆವಾಗ ಎಷ್ಟು ಈಗ ಆಲೇ ನನಗೆ ಇದಾಗಿ ಆಲೆಗ ಅಪ್ಪ ಎಕ್ಸ್ಪೈರ್ಡ್ ಆಗಿ ಅಲ್ಲೇ ಒಂದು 20 ವರ್ಷನೇ ಕಳೆದಿದೆ. ಸೊ ನಾವು ಅವರು ಕಳ್ಕೊಂಡು 20 ವರ್ಷ ಆಗೇ ಹೋಯಿತು. ಸೊ ಆ 20 ವರ್ಷದ ಹಿಂದೆ ನಾವು ಅಪ್ಪನ ಕಳ್ಕೊಂಡು ವರ್ಷ ನಮಗೆ ಹೆಂಗಿತ್ತು ಅಂತ ನಾನು ಶೇರ್ ಮಾಡ್ಕೊತಿದ್ದೀನಿ. ಯಾಕೆ ಶೇರ್ ಮಾಡ್ಕೊತಿದ್ದೀನಿ ಅಂದರೆ, ತುಂಬ ಜನ ತಂದೆ ತಾಯಿ ಇದ್ದರೂ ಕೂಡ ಅವ್ರನ್ನ ತೊಗೊಂಡೋಗಿ ಅನಾಥಾಶ್ರಮಕ್ಕೆ ಸೇರಿಸೋದು, ಮತ್ತು ನೋಡ್ಕೊಳಕ್ಕಾಗದೇ ಇರ್ಬೋದು. ಬಟ್ ಇಲ್ಲ, ಆ ರೀತಿ ಏನಿಲ್ಲ, ನೋಡ್ಕೊಬೋದು ಮನೆಯಲ್ಲೇ ಇಟ್ಕೊಂಡು. ಬಟ್ ತುಂಬ ಜನ ಕೆಲಸ ಮಾಡ್ತಿದ್ದಾರೆ. ಯಾಕೆ ಅಂತಂದರೆ ಗೊತ್ತಿಲ್ಲ ಅವ್ರವ್ರದ್ದು ರೀಸನ್ನು ಏನಿರುತ್ತೆ ಅಂತ. ಬಟ್ ನಮಗಂತೂ ನಮ್ಗೆ ತಂದೆ ಬೇಕು, ಅವ್ರ ಪ್ರೀತಿ ಬೇಕು, ಅವರ ಒಂದು ಕಾಳಜಿ ಬೇಕು ಅಂದರೂ ನಮಗೆ ಸಿಗಲಿಲ್ಲ. ನಾವು ಈ ಕಣ್ಬಿಟ್ಟು ಈ ಜಗತ್ತನ್ನು ನೋಡೋಷ್ಟೊತ್ತಿಗೆ ಅವರೇ ಕಣ್ಣು ಮುಚ್ಕೊಂಬಿಟ್ರು. ತುಂಬಾ ಬೇಜಾರಾಗುತ್ತೆ ಹೇಳೋಕ್ಕೆ. ಸೊ ಅವರು ಎಕ್ಸ್ಪೈರ್ಡ್ ಆದಾಗ ನಾನಿನ್ನು PUC, first PUC ಇರ್ಬೋದು. ನೀವು ಅನ್ಕೊಬೋದು ನೀವು ತುಂಬ ದೊಡ್ಡವರಾಗಿದ್ರಿ, ಇನ್ನು ಚಿಕ್ಕ ಚಿಕ್ಕ ಏಜಲ್ಲೇ ಕಳ್ಕೊತಾರೆ ಅಪ್ಪ ಅಮ್ಮನ ಅಂತ ನೀವು ಯೋಚನೆ ಮಾಡ್ಬೋದು. ಇರ್ಬೋದು, ಇದ್ದಾರೆ ತುಂಬ ಜನ ಆ ಥರ. ನನ್ನಂಥವ್ರು ಎಷ್ಟೋ ಜನ ಇದ್ದಾರೆ. ತಂದೆ ತಾಯಿ ಇಬ್ಬರೂ ಇಲ್ದಿರೋರು ಇದ್ದಾರೆ, ತಂದೆ ಇಲ್ದೋರು ತಾಯಿ ಇಲ್ದೋರು ಇದ್ದಾರೆ. ತುಂಬ ಜನಕ್ಕೆ ತಂದೆ ಇಲ್ಲ ಅಂದರೆ ಅವ್ರ ಪರಿಸ್ಥಿತಿ ಯಾವ ರೀತಿ ಇರುತ್ತೆ ಅಂತ ಕೆಲವೊಂದಷ್ಟು ಜನ ಈ ವಿಡಿಯೋ ನೀವು ನೋಡಾದ್ಮೇಲೆ ನನಗೆ ಕಮೆಂಟ್ಸ್ ಮಾಡಿ, ನಿಮ್ಮ ಒಂದು ಒಪಿನಿಯನ್ನ ನನಗೆ ತಿಳಿಸಿ. ತುಂಬ ಜನ ತಂದೆ ಇಲ್ದೋರು ಇದ್ದಾರೆ, ತಾಯಿ ಇಲ್ದೋರು ಇದ್ದಾರೆ. ಒಂದು ಪಕ್ಷ ತಂದೆ ಇಲ್ಲ ಅಂದರೆ ತಾಯಿ ಇರಬೇಕು ಅಂತ ಹೇಳ್ತಾರೆ, ಹೌದು. ಯಾಕೆ ಅಂತಂದರೆ ತಾಯಿ ಅವ್ರಿಗೆ ಏನೇ ಆದ್ರೂ ಮಕ್ಕಳನ್ನ ಸಾಕಬೇಕು ಅನ್ನೋ ಒಂದು ಅಟ್ಯಾಚೆಲ್ಲ ಇರುತ್ತೆ. ಅದು ತಂದೆ ತಾಯಿ ಎಷ್ಟು ಮುಖ್ಯನೋ ತಂದೆ ಕೂಡ ಅಷ್ಟೇ ಮುಖ್ಯ. ನಮ್ಮ ಲೈಫಲ್ಲೂ ಕೂಡ ಹಂಗೇನೆ. ಸೊ ನಾನು PUC ಇದ್ದಾಗ ಹಾಗೇನೆ ನಾವು 3 ಜನ ಹೆಣ್ಮಕ್ಳು. ಸೊ ಬೇಸಿಕಲಿ ನಮ್ಮ ಊರು ಬಂದು <clears throat> Shivamogga. So ಶಿವಮೊಗ್ಗದಲ್ಲಿ ನಾವು ಹರಿಗೆ ಅಂತ ನಮ್ಮೂರು. ಸೊ ಅಲ್ಲಿ ನಾವು ಇದ್ದಿದ್ದು. ಅಲ್ಲೆಲ್ಲ ನಾನು 3 ಜನ ಅಕ್ಕ ತಂಗಿರು. ನಾನು ಫಸ್ಟು ನಮ್ಮ ಅಕ್ಕ, ಅಕ್ಕ ಆದಮೇಲೆ ನಾನು, ನಾನಾದಮೇಲೆ ನನ್ನ ತಮ್ಮ, ಸೊ ತಮ್ಮ ಆದಮೇಲೆ ತಂಗಿ, ಒಟ್ಟು 4 ಜನ ನಾವು ಮಕ್ಕಳು. ಸೊ ಹಿಂಗೆ ಮೇಂಟೈನ್ ಮಾಡ್ತಿತ್ತು. ಕೂಲಿ ಅವತ್ತು ದುಡಿದ್ರೆ ಮಾತ್ರ ನಮಗೆ ಏನು ಇನ್ಕಮ್ ಅಂತ ಹೇಳ್ಬೋದು. ಸೊ ಈ ನಮಗೆ ಒಂದು ಸ್ವಂತ ಮನೆ ಒಂದು ಬಿಟ್ಟರೆ ನಮಗೆ ಯಾವುದೇ ಒಂದು ಆಸ್ತಿ ಕೂಡ ಇರಲಿಲ್ಲ, ಆಮೇಲೆ ಬೇರೆ ಇನ್ಕಮ್ ಇರಲಿಲ್ಲ. ಈಗಿನ ಕಾಲದಲ್ಲಿ ನಾವು ಎರಡು ಮಕ್ಕಳನ್ನ ಸಾಕೋದು ಎಷ್ಟು ಕಷ್ಟ, ಆವಾಗ 4 ಮಕ್ಕಳು ಸಾಕೋದು ಎಷ್ಟು ಕಷ್ಟ ಇತ್ತು ಅಂತ ಯೋಚನೆ ಮಾಡಿ. ಹಾಗೆಯೇ ನಾನು ಫಸ್ಟ್ PU ಇದ್ದೆ, ಅಕ್ಕ ಸೆಕೆಂಡ್ PU, ಮತ್ತು ತಮ್ಮ ಇನ್ನು ಆಗ 9th, ಇನ್ನು ತಂಗಿ 7th. So 4 ಜನನೂ ಹಿಂಗೆ 2 ವರ್ಷ 3 ವರ್ಷ ಗ್ಯಾಪು. ಸೊ ಹಿಂಗೆ ಇದ್ದಾಗ ಇದ್ದಕ್ಕಿದ್ದಂಗೆ ತಂದೆ ಎಕ್ಸ್ಪೈರ್ಡ್ ಆಗ್ತಾರೆ ಹಾರ್ಟ್ ಅಟ್ಯಾಕಿಂದ. ಸೊ ಇರ್ಬೋದು 20 ವರ್ಷ ಆಗಿರ್ಬೋದು ತಂದೆ ಕಳ್ಕೊಂಡು. ನಮಗೆ ಮರೆಯೋಕ್ಕಾಗ್ದಿರೋ ದಿನ ಅಂದರೆ ಅದು ಹೊಸ ವರ್ಷ. ಕರೆಕ್ಟಾಗಿ ಜನವರಿ 1ಗೆ ಅಪ್ಪಂಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಸೊ ಹಾರ್ಟ್ ಅಟ್ಯಾಕ್ ಆಗುತ್ತೆ ನಮ್ಗೆ ಗೊತ್ತಿಲ್ಲ. ಅದೇ ಫಸ್ಟು ಇಷ್ಟೊಂದು ಜನ್ರೇಷನ್ ಎಲ್ಲ ಬೆಳೆದಿರಲಿಲ್ಲ ನಾವಿದ್ದಾಗ. ಫೋನ್ ಇಷ್ಟೊಂದು ಫುಲ್ಲು ಏನಂತಾರೆ ಫುಲ್ಲು ಅಂದರೆ ಫೋನು ಮತ್ತು ಇವೆಲ್ಲ ಎಷ್ಟೊಂದು ಕಮ್ಯುನಿಕೇಷನ್ ಸ್ವಲ್ಪ ಕಮ್ಮಿ ನಾವೆಲ್ಲ ಇದ್ದಾಗ. ನಾವು PUC ಅಂದರೆ ಕಮ್ಯುನಿಕೇಷನ್ ಸ್ವಲ್ಪ ಕಮ್ಮಿನೇ ಆಗ. ಈಗಂತೂ ಪ್ರತಿಯೊಬ್ಬರ ಕೈಯಲ್ಲೂ ಮೊಬೈಲ್ ಇರುತ್ತೆ, ಬಟ್ ಆವಾಗ ಆ ರೀತಿ ಇರಲಿಲ್ಲ. ಪ್ರತಿಯೊಬ್ಬರ ಕೈಯಲ್ಲೂ ಮೊಬೈಲು ಸ್ವಲ್ಪ ಕಮ್ಮಿ. ಮತ್ತು ಹಾರ್ಟ್ ಅಟ್ಯಾಕ್ ಅಂದರೆ ಏನು ಅದ್ರ ಬಗ್ಗೆ ನಮ್ಗೆ ಅಷ್ಟೊಂದು ತಿಳುವಳಿಕೆನೂ ಇರಲಿಲ್ಲ. ಸೊ ಹೀಗೆ ಹೆಂಗೋ ನಡೀತಿತ್ತು ನಮ್ಮ ಜೀವನ. ಅಪ್ಪ ದುಡ್ಕೊಂಬರೋರು, ಅಮ್ಮ ನಮ್ಮನ್ನು ನೋಡ್ಕೊಳೋರು ಮನೇಲಿದ್ದು. ನಾವು ಹೆಂಗೋ ಸ್ವಲ್ಪ ಓದ್ತಿದ್ವಿ. ಆವಾಗಲೂ ಎಜುಕೇಷನು ಕೂಡ ಇಷ್ಟೊಂದು ಗೌರ್ಮೆಂಟ್ ಪ್ರೈವೇಟಿಗೆ ಹಾಕಬೇಕು ಅನ್ನೋದೇನಿರಲಿಲ್ಲ. ಆಲ್ಮೋಸ್ಟು ನಾವೆಲ್ಲ ಗೌರ್ಮೆಂಟಲ್ಲೇ ಓದಿದ್ದು. ಸೊ ಇದ್ದಕ್ಕಿದ್ದಂಗೆ ಜನವರಿ 1, 2005 ಮಾರ್ನಿಂಗು ಅಪ್ಪ ಎದೆ ನೋವು ಅಂತಾರೆ. ಸೊ ಇದ್ದಕ್ಕಿದ್ದಂಗೆ ಅವ್ರಿಗೆ ಎದೆ ನೋವು ಸ್ಟಾರ್ಟ್ ಆಗುತ್ತೆ. ಎದೆ ನೋವು ಸ್ಟಾರ್ಟ್ ಆಗುತ್ತೆ, ನಮಗೆ ಗೊತ್ತಿಲ್ಲ. ಸೊ ನಾವು ಗ್ಯಾಸ್ಟ್ರಿಕ್ಕಿಗೆ ಅವು ವಾಮಿಟ್ ಮಾಡ್ಕೊತಿದ್ದಾರೆ, ಸ್ವೆಟ್ ಆಗ್ತಿದ್ದಾರೆ, ವಾಂತಿ ಆಗ್ತಿದೆ. ನಮಗೆ ಏನೋ ಒಂದು ಗ್ಯಾಸ್ಟ್ರಿಕ್ ಆಗಿದೆ. ಸೊ ಅದಕ್ಕೋಸ್ಕರ ಹಿಂಗೆ ಅಂತೂ ನಾವು ಮನೆ ಹತ್ರ ಇರೋ ಕ್ಲಿನಿಕ್ಕಿಗೆ ಕರ್ಕೊಂಡೋಗಿ ಗ್ಯಾಸ್ಟ್ರಿಕ್, ಅವರೇನಂದರು ಗ್ಯಾಸ್ಟ್ರಿಕ್ ಆಗಿದೆ, ಸೊ ಒಂದು ಇಂಜೆಕ್ಷನ್ ಕೊಡ್ತೀನಿ ಅಂದ್ಬಿಟ್ಟು ಕೊಟ್ಟು ಕಳಿಸಿದ್ರು. ಬಂದರು. ಬಂದು ಮನೆಯಲ್ಲಿ ಅವ್ರಿಗೇನು ಏನಾಗ್ತಿದೆ ಅಂತಲೂ ಅವ್ರಿಗೆ ಹೇಳ್ಕೊಳಕ್ಕಾಗ್ತಿಲ್ಲ, ಆ ರೀತಿ ಆಯಿತು ಅವರಿಗೆ. ಸೊ ಒಂದೇ ಸರಿ ಅವರು ನಾನು ವಾಶ್ರೂಮ್ಗೆ ಹೋಗ್ಬೇಕು ಅಂತ ಹಿಂದೆ ಹೋದವರು ಮತ್ತೆ ಬಂದು ಒಳಗೆ ಕುಸ್ತಿದ್ದಷ್ಟೇ, ಅವರು ಕುಸ್ತಿ ಬಿದ್ದಿದ್ದಷ್ಟೇ, ಕಣ್ಣು ಮುಚ್ಚಿದವರು ಮತ್ತು ಕಣ್ಣು ಬಿಡಲಿಲ್ಲ. ಸೊ ಈ ಒಂದು ಪರಿಸ್ಥಿತಿಲಿ ಅಮ್ಮ ಅವರು ಎಲ್ಲೂ ಹೊರಗೆ ಹೋಗಿ ದುಡ್ದೋರು ಅಲ್ಲ. ಸೊ ಹೆಂಗಿರಬೇಕು, ಏನು ಮಾಡಬೇಕು, ಯಾವುದೂ ಇನ್ಕಮ್ ಇಲ್ಲ ಇನ್ನು ನಮಗೆ. ಅವ್ರು ದುಡ್ಕೊಂಬಂದಿದ್ದೇ ಇನ್ಕಮ್ಮು. ಏನು ಮಾಡಬೇಕು? ಅವರು ನಾವು ಆಸ್ಪತ್ರೆಗೆಲ್ಲ ಕರ್ಕೊಂಡು ಹೋದ್ರೂ ಅಲ್ಲಿ ಹೋಗೋಷ್ಟೊತ್ತಿಗೆ ಅಲ್ಲೇ ಪ್ರಾಣ ಹೋಗಿದೆ, ತೊಗೊಂಡೋಗಿ ಬಿಡಿ ಬೇಗ ಅಂತ ಅಂದರು. ಸೊ ಅಮ್ಮನೂ ಅಲ್ಲಿ ತಲೆ ಸುತ್ತು ಬಿದ್ದಿದ್ದಾರೆ. ನಾವು ಅಷ್ಟೊಂದು ಮೈಂಡ್ ಮೆಚೂರ್ ಇಲ್ಲ. ಮನೇಲಿ ನಾನು ತಮ್ಮ ತಂಗಿ ಮನೆಯಲ್ಲೇ ಇದ್ವಿ. ಅಕ್ಕ ಆವಾಗ ಇಷ್ಟೊಂದು ಫೋನ್ ಕಮ್ಯುನಿಕೇಷನ್ ಇರಲಿಲ್ಲ. ಸೊ ಫೋನ್ ಮಾಡೋಕ್ಕೆ ನಮಗೆ ಬೇಕಾದರೆ ಫೋನ್ ಮಾಡೋಕ್ಕೆ ಫೋನೂ ಇರಲಿಲ್ಲ ಆವಾಗ. ಅವಳು ಎಲ್ಲ ಕಡೆ ಅವ್ರಿಗೆ ತುಂಬ ಕ್ಲೋಸ್ ಫ್ರೆಂಡ್ ಆಗಿದ್ದವ್ರನ್ನ ಅವ್ರನ್ನ ಸರ್ಚ್ ಮಾಡೋಕ್ಕೇ ಇಡೀ ಅಲ್ಲಿ ಇರೋ ಏರಿಯಾದಲ್ಲಿ ಎಲ್ಲರ ಮನೆಯೂ ಕೇಳಿದಾಳೆ. ಆಮೇಲೆ ಅವರು ಕೊನೆಗೆ ಸಿಕ್ಕಿ ಆಮೇಲೆ ಅಷ್ಟೊತ್ತಿಗೆ ಮನೆ ಹತ್ರ ಇದ್ದವರೇ ಓಮಿನಿ ಮಾಡ್ಕೊಂಡು ತಗೊಂಡು ಹೋಗಿದ್ರು. ಸೊ ಇಲ್ಲ ಇಲ್ಲ ಹೋಗಿದೆ ಜೀವ ಅಂತಕ್ಷಣ ಅಮ್ಮ ಅಲ್ಲೇ ಕುಸ್ದು ಬಿದ್ದುಬಿಟ್ಟಿದ್ದಾರೆ. ನಮ್ಗೆ ಗೊತ್ತಿಲ್ಲ ಆ ವಿಷಯ. ಸೊ ಈ ಒಂದು ವಿಷಯನ ಯಾವ ರೀತಿ ನಾವು ತಡ್ಕೊಬೇಕು ಅನ್ನೋದೇ ಗೊತ್ತಾಗಲಿಲ್ಲ ಆ ಟೈಮಲ್ಲಿ. 4 ಮಕ್ಕಳು ಹೆಂಗೆ ಸಾಕೋದು, ಏನು ಮಾಡೋದು, ನಮ್ಮ ಅಮ್ಮಂಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಅವತ್ತು ಫಸ್ಟು ಡೇ ಅವತ್ತಿನ್ನೂ ಬಾಡಿ ತೆಗ್ದಿಲ್ಲ. ಅಲ್ಲಿ ಬಾಡಿ ತೆಗ್ದಿಲ್ಲ. ಅಲ್ಲಿ ಆದ್ರೂ ಅಲ್ಲಿನ ಜನ ಇನ್ನು ಈ ಮಕ್ಕಳನ್ನ ಹಿಡಿಯೋಕ್ಕಾಗಲ್ಲ, ಯಾಕೆ 3 ಜನ ಹೆಣ್ಮಕ್ಳಲ್ಲ, ನಿಮ್ಗೆ ಗೊತ್ತಿಲ್ಲ ಹೆಣ್ಮಕ್ಳು ಇದ್ದಿದ್ದ ಮನೇನ ಒಬ್ಬ ಗಂಡು ದಿಕ್ಕಿಲ್ಲ ಅಂದರೆ ಯಾವ ರೀತಿ ನೋಡ್ತಾರೆ ಅಂತ. ಸೊ ಆವಾಗ ಇನ್ನೂ ಅಪ್ಪನ ಬಾಡಿ ಕೂಡ ಅಲ್ಲಿ ತೆಗ್ದಿಲ್ಲ. ಅಲ್ಲೇ ಇನ್ನೂ ಇವರನ್ನ ಹಿಡಿಯೋಕ್ಕಾಗೋದಿಲ್ಲ, ಗಂಡು ದಿಕ್ಕಿಲ್ಲ ಮನೆಗೆ, ಇನ್ನು ಇವರು ಹೆಣ್ಣು ದಿಕ್ಕಂತ ಅಂದರೆ ಹಂಗೇನೆ. ತುಂಬ ಜನ ಅಪ್ಪ ತಂದೆದಿರು ಕಳ್ಕೊಂಡವರು, ಗಂಡು ಮಕ್ಕಳು ಯಾರೇ ಸಪೋರ್ಟ್ ಇಲ್ದಿದ್ದವ್ರಿಗೆ ಇವ್ರಿಗೆ ಅಂಥವ್ರಿಗೆ ತುಂಬ ಗೊತ್ತಿರುತ್ತೆ. ಸೊ ಯಾವ ರೀತಿ ಎಕ್ಸ್ಪೀರಿಯೆನ್ಸ್ ಆಗುತ್ತೆ ಈ ರೀತಿ ಇದ್ದಾಗ ಅಂತ. ಆ ರೀತಿ ಎಲ್ಲ ಆಯಿತು. ಆವತ್ತೇ ಫಸ್ಟು ಜನವರಿ 1 ಅಪ್ಪನ ಬಾಡಿ ನಾವು ಇದು ಮಾಡಿದಾಗ, ಮಣ್ಣು ಮಾಡಿದಾಗ ರಾತ್ರಿ 8 ಗಂಟೆ ಆಗಿತ್ತು. ಎಲ್ಲರೂ ಬಂದರು, ರಿಲೇಷನ್ ಎಲ್ಲ. ಸೊ ರಿಲೇಷನ್ ಎಲ್ಲ ಬಂದರು ಅಂದು ಆವತ್ತೇ ಮಾಡಿಬಿಟ್ರು. ಮತ್ತು ಅಲ್ಲಿದ್ದಿದ್ದ ಜನಗಳು ಹೆಂಗೆ ಅಂದರೆ, ಅಕ್ಕಪಕ್ಕದ ಜನ ಇವ್ರನ್ನ ಊರು ಬಿಟ್ಟು ಓಡಿಸ್ಬಿಡ್ಬೇಕು, ಇವ್ರಿಗೆ ಹೇಳೋರಿಲ್ಲ ಕೇಳೋರಿಲ್ಲ, ಬರೀ ಹೆಣ್ಮಕ್ಳೇ. ತಮ್ಮ ಇದ್ದ, ಅವನಿನ್ನೂ ಮೈಂಡ್ ಮೆಚೂರ್ ಆಗಿಲ್ಲ, ಅವ್ನು ಚಿಕ್ಕವನು ಇನ್ನೂ. ಸೊ ಇವರನ್ನ ಊರು ಬಿಟ್ಟು ಓಡಿಸ್ಬೇಕು ಅಂದ್ಬಿಟ್ಟು ಭಾಳ ಹಿಂಸೆ ಕೊಟ್ಟರು ನಮಗೆ. ರಾತ್ರಿ ಮಲಗಿದ್ದಾಗ ಬಂದು ಹಿಂದೆಯಿಂದ ಕದ ಒದೆಯೋದು. 2 ಬಾಗಿಲು ಇತ್ತು ಮನೇಲಿ. ಸೊ ಮುಂದೆ ಒಂದು ಹಿಂದೆ ಒಂದು. ಆ ಮನೆಗೆ ಹಿಂದೆಗಡೆ ಬಾಗಿಲು ಕದ ಒದೆಯೋದು. ಆಮೇಲೆ ಮಠ ಮಂತ್ರ ಮಾಡಿಸಿರೋ ಥರ ಅರ್ಶಿನ ಕುಂಕುಮ ಎಲ್ಲ ಚೆಲ್ಲಿದರು. ಹಾಗೆಯೇ ಒಂದ್ಸರಿ ನಾನು ನನ್ನ ತಂಗಿ ಮಲ್ಕೊಂಡಾಗ ಮೇಲಿಂದ ಹಂಚೆಲ್ಲನೂ ತೆಗ್ದಿರೋಂಥ ಅನುಭವ ಕೂಡ ಆಗಿದೆ. ಸೊ ಈ ರೀತಿ ಎಲ್ಲನೂ ನಮಗೊಂಥರ ಮಾನಸಿಕವಾಗಿ ಹಿಂಸೆ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದರು ಅಲ್ಲಿನ ಜನ. ಯಾಕೆಂದರೆ ಅಮ್ಮನೂ ಸ್ವಲ್ಪ ಸಾಫ್ಟು, ಅವರೊಂದು ಜೋರಾಗಿ ಮಾತಾಡ್ತಿರ್ಲಿಲ್ಲ. ಹೇಳೋರಿಲ್ಲ ಕೇಳೋರಿಲ್ಲ, ಇವ್ರನ್ನ ಊರು ಬಿಟ್ಟು ಓಡಿಸ್ಬಿಡ್ಬೇಕು ಅಂತ ಯೋಚನೆ ಮಾಡಿದರು ಅಲ್ಲಿನ ಕೆಲವೊಂದು ಜನ ಅಷ್ಟೇ, ಎಲ್ಲರೂ ಅಂತ ನಾನು ಹೇಳಲ್ಲ. ಒಂದು ಒಂದು ಇಬ್ಬರು ಮೂರು ಮನೇಲಿ ಹಂಗೆ ಆ ರೀತಿ ಯೋಚನೆ ಮಾಡಿ ನಮಗೆ ಆ ರೀತಿ ಸ್ವಲ್ಪ ಟಾರ್ಚರ್ ಕೊಡ್ತಾಯಿದ್ರು. ಹಾಗೆಯೇ ನಾವು ಯಾರ ಹತ್ರನೂ ನಾವು ಜಾಸ್ತಿ ಜಗಳ ಏನೂ ಆಡೋಕೆ ಹೋಗ್ತಿರ್ಲಿಲ್ಲ. ಮನೆ ಅಕ್ಕಪಕ್ಕದ ಮನೆಯೆಲ್ಲ ಚೆನ್ನಾಗೇ ಇದ್ವಿ. ಕೆಲವರಿದ್ದರು, ಕೆಲವೊಂದಷ್ಟು ಜನ ಆಗದೆ ಇರೋರು, ಅವರಿಗೆ ತಕ್ಕ ಶಾಸ್ತಿ ಆಯಿತು. ಕೆಲವು ಲಾಸ್ಟಿಗೆ ಯಾರು ನಮಗೆ ಕೆಟ್ಟದನ್ನು ಬಯಸಿದ್ರು ಅವರಿಗೆ ತಕ್ಕ ಶಾಸ್ತಿ ಆಯಿತು ಕೊನೆಗೆ. ಸೊ ಆಮೇಲೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅದನ್ನು ಶೇರ್ ಮಾಡ್ಕೊತೀನಿ. ಸೊ ಈ ರೀತಿ ಎಲ್ಲ ಆಯಿತು ಫ್ರೆಂಡ್ಸ್. ನಿಜ ಹೇಳ್ತೀನಿ. ಆಮೇಲೆ ನಮಗೆ ಅನಿಸುತ್ತೆ, ಬೇರೆ ತಂದೆ ಎಲ್ಲ ನೋಡಿದಾಗ ನಮಗೆ ಹಂಗೆ ಅನಿಸುತ್ತೆ. ಅಮ್ಮ ಏನೂ ನಮಗೆ ಕಮ್ಮಿ ಮಾಡಲಿಲ್ಲ, ಅವರು ತುಂಬ ಕಷ್ಟಪಟ್ಟರು ನಮ್ಮನ್ನು ಸಾಕೋಕ್ಕೆ. ನಾಲ್ಕು ಮಕ್ಕಳು ಸಾಕೋದಂದ್ರೆ ನಿಜವಾಗ್ಲೂ ಅಷ್ಟು ಈಸಿ ಇಲ್ಲ. ಮನೆ ಮೇಂಟೈನ್ ಮಾಡಿಕೊಂಡು ಮಕ್ಕಳನ್ನು ನೋಡಿಕೊಂಡು ಅವ್ರಿಗೆ ಬೇಕು ಬೇಡನ ನೋಡ್ಕೊಳೋದು ನಿಜವಾಗ್ಲೂ ಒಬ್ಬ ಗಂಡಸು ಕೂಡ ಮಾಡೋಕ್ಕೆ ಆಗಲ್ಲ, ಅಷ್ಟು ಮಾಡಿದರು ಅಮ್ಮ. ಸೊ ಮುಂದೆ ನನ್ನ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ಕೊತೀನಿ ನಮ್ಮ ಲೈಫ್ ಲೀಡ್ ನಾವು ಯಾವ ರೀತಿ ಮಾಡಿದ್ವಿ. ಹಾಗೆ ನಮ್ಮ ಮದುವೆ ಕೂಡ ನಮ್ಮಪ್ಪ ಮಾಡೋಕ್ಕಿರಲಿಲ್ಲ, ಒಬ್ಬರಿಗೂ ಅಕ್ಷತೆ ಕಾಳು ಹಾಕಲಿಲ್ಲ ಅವರು. ನಾಲ್ಕು ಮಕ್ಕಳಲ್ಲಿ ಒಬ್ಬರಿಗೂ ಒಂದು ಅಕ್ಷತೆ ಕಾಳು ಹಾಕೋಕ್ಕೆ ಅವರಿಗೂ ಯೋಗ ಇರಲಿಲ್ಲ, ನಮಗೂ ಆ ಒಂದು ಭಾಗ್ಯ ಇರಲಿಲ್ಲ ಅಂತ ಹೇಳ್ಬೋದು. ಸೊ ತುಂಬ ಜನ ತಂದೆ ಇದ್ರೂ ಅವ್ರ ಮಾತು ಕೇಳಲ್ಲ, ಗೊತ್ತಿಲ್ಲ ಯಾಕೆ ಅಂತ. ನಮಗೆ ಅನಿಸುತ್ತೆ ಅಯ್ಯೋ ತಂದೆ ತಾಯಿ ಪ್ರೀತಿ ಬೇಕಿತ್ತು ಅಂತ ಅನಿಸುತ್ತೆ. ಬಟ್ ಇರೋರು ಆ ರೀತಿ ಯೋಚನೆ ಮಾಡೋದಿಲ್ಲ. ಅದಕ್ಕೆ ಹೇಳ್ತೀನಿ ಫ್ರೆಂಡ್ಸ್, ಯಾರಿಗೆಲ್ಲ ಅವ್ರ ಅಪ್ಪ ಅಮ್ಮ, ನಿಮ್ಮ ಅಪ್ಪ ಅಮ್ಮನ ನೀವು ಚೆನ್ನಾಗಿ ನೋಡ್ಕೊಳ್ಳಿ. ಯಾಕೆ ಅಂತ ಅಂದರೆ ಅವರನ್ನ ನಾವು ಕಳ್ಕೊಂಡಿರೋರಿಗೆ ನಮಗೆ ಗೊತ್ತು ಅವ್ರ ಬೆಲೆ ಏನು ಅಂತ. ಬೇರೆಯವ್ರ ಅಪ್ಪ ಅಂದಿರೋದನ್ನೆಲ್ಲ ನೋಡಿದಾಗ ಹೌದು ನಮ್ಗೆ ಅಪ್ಪ ಇದ್ದಿದ್ರೆ ನಮಗೆ ಕೇಳಿದೆಲ್ಲ ಕೊಡಿಸೋರು, ನಾವು ಏನೇ ಓದ್ತೀವಿ ಅಂದರೂ ಓದಿಸೋರು ಅಂತ ಅನಿಸುತ್ತೆ. ಸೊ ಇದಾಗಿತ್ತು ಇವತ್ತಿನ ನನ್ನ ಒಂದು ಬ್ಲಾಗು. ನನ್ನ ಮುಂದಿನ ವೀಡಿಯೋದಲ್ಲಿ ಸೊ ನಾನು ನಾವು ಹೇಗೆ ಲೈಫ್ ಲೀಡ್ ಮಾಡಿದ್ವಿ ಮತ್ತು ಮುಂದೆ ಏನೇನು ಕಷ್ಟ ಅನುಭವಿಸಿದ್ವಿ ಅಂತ ಶೇರ್ ಮಾಡ್ಕೊತೀನಿ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಪ್ಲೀಸ್ ನನ್ನ ಚಾನಲ್ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಮನೆ ಮಗಳು ಅಂತ ಅಂದ್ಬಿಟ್ಟು ನನ್ನ ಚಾನಲ್ನ ದಯವಿಟ್ಟು ಸಪೋರ್ಟ್ ಮಾಡಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.